ಫ್ರೆಂಡ್ಸ್, ನನ್ನ ಹೆಸರು sanvika. ನಾನು ಏಳನೇ ತರಗತಿಲಿ ಓದ್ತಾ ಇದ್ದೀನಿ. ನನ್ನ ಕತೆ ಹೆಸರು ಚಿನ್ನದ ಬಾತುಕೋಳಿ. ಇದೇನಪ್ಪ ಚಿನ್ನದ ಬಾತುಕೋಳಿ ಅಂತಂದರೆ, ಈ ಚಿನ್ನದ ಬಾತುಕೋಳಿ ಚಿನ್ನದ ಮೊಟ್ಟೆ ಕೊಡುತ್ತೆ. ಸೊ ಒಂದೂರಲ್ಲಿ ಒಂದು ಮಹಿಳೆ ಏನು ಮಾಡ್ತಾಳೆ, ಅವಳು ತುಂಬ ಬಡ ಮಹಿಳೆ ಆಗಿರ್ತಾಳೆ. ಅವಳ ಹತ್ರ ಊಟ ಮಾಡೋಕ್ಕೆ ಕೂಡ ದುಡ್ಡಿರಲ್ಲ. ಅದಕ್ಕೆ ಅವಳು ಏನು ಮಾಡ್ತಾಳೆ, ಒಂದು ದಿವಸ ಊಟ ಹುಡ್ಕೊಳ್ಳೋ ಹೋಗೋ ಸಮಯದಲ್ಲಿ ಏನು ಮಾಡ್ತಾಳೆ, ಒಂದು ಬಾತುಕೋಳಿ ಕಾಣಿಸುತ್ತೆ ಅವಳಿಗೆ. ಇದೇನಪ್ಪ ಇದು ಬಾತುಕೋಳಿ, ಇದೇನು ಈ ಬಣ್ಣ ಇದೆ ಈ ಬಾತುಕೋಳಿ ಅಂತ ನೋಡ್ತಾಳೆ. ಆಗ ಅದು ಹೊಳಿತಾ ಇರುತ್ತೆ ಚಿನ್ನದ ಥರ. ಆಗ ಇದೇನು ಚಿನ್ನದ ಥರ ಹೊಳಿತಾ ಇದೆ ಅಂತ ನೋಡಿದಾಗ ಅದು ಚಿನ್ನದ ಬಾತುಕೋಳಿ ಆಗಿರುತ್ತೆ. ಆಮೇಲೆ ಅವಳು ಅದನ್ನು ಮನೆಗೆ ತೊಗೊಂಡು ಬರ್ತಾಳೆ. ಸೊ ಮನೆಗೆ ತೊಗೊಂಬಂದಾಗ ಅವಳು ನೋಡ್ತಾಳೆ, ಅದಕ್ಕೆ ಸ್ವಲ್ಪ ಅವಳ ಮನೇಲಿರೋ ಸ್ವಲ್ಪ ಕಾಳುಗಳನ್ನ ಅದಕ್ಕೆ ಕೊಡ್ತಾಳೆ ತಿನ್ನೋಕ್ಕೆ. ಅದು ತಿಂದ ತಕ್ಷಣವೇ ಒಂದು ಚಿನ್ನದ ಮೊಟ್ಟೆ ಇಡುತ್ತೆ. ಆಗ ಅವಳಿಗೆ ಫುಲ್ ಆಶ್ಚರ್ಯ ಆಗುತ್ತೆ, ಇದೇನಪ್ಪ ಈ ಬಾತುಕೋಳಿ ಚಿನ್ನದ ಮೊಟ್ಟೆ ಇಡ್ತಾ ಇದೆ ಅಂತ ಅವಳು ನೋಡಿದಾಗ, ಬರೀ ಮೂರು ಕಾಳು ಕೊಟ್ಟರೆ ಅದು ಚಿನ್ನದ ಒಂದು ಚಿನ್ನದ ಮೊಟ್ಟೆ ಕೊಡುತ್ತಲ್ಲಪ್ಪ ಅಂತ ಅದನ್ನು ತೊಗೊಂಡೋಗಿ ವ್ಯಾಪಾರಿಗೆ, ಚಿನ್ನದ ವ್ಯಾಪಾರಿಗೆ ಕೊಟ್ಟಾಗ ಚಿನ್ನದ ವ್ಯಾಪಾರಿ ಹೇಳ್ತಾನೆ, ಇದೇನಿದು ಚಿನ್ನದ ಇಷ್ಟು ಚಿನ್ನದ ಮೊಟ್ಟೆ ನಿಮ್ಗೆ ಹೇಗೆ ಸಿಕ್ತು ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ನನ್ನ ಹತ್ರ ಒಂದು ಬಾತುಕೋಳಿ ಇದೆ, ಆ ಬಾ ಆ ಬಾತುಕೋಳಿ ಚಿನ್ನದ್ದು, ಆ ಚಿನ್ನದ ಬಾತುಕೋಳಿ ಚಿನ್ನದ ಮೊಟ್ಟೆ ಕೊಡುತ್ತೆ ಅಂತ ಹೇಳಿದಾಗ ಆ ವ್ಯಾಪಾರಿ ತುಂಬ ಆಶ್ಚರ್ಯ ಆಗ್ತಾನೆ. ಹೌದಾ ಅಂತ ಕೇಳಿ ಆ ವ್ಯಾಪಾರಿ ಆ ಚಿನ್ನದ ಮೊಟ್ಟೆ ತಗೊಂಡು ಅದೇ ಬೆಲೆ ಬಾಳುವಂಥ ದುಡ್ಡನ್ನು ಅವಳಿಗೆ ಕೊಡ್ತಾನೆ. ಆಗ ಅವಳು ಹಂಗೆ ದಿನ ಮಾಡುವ ಇದು ಮಾಡಿದಾಗ ಅವಳಿಗೆ ತುಂಬ ಜಂಬ ಹುಟ್ಕೊಬಿಡುತ್ತೆ. ಓ, ನನಗೇನು, ನಾನು ಕೆಲ್ಸಕ್ಕೆ ಹೋಗೋದೇನು ಬೇಡ, ಈ ಚಿನ್ನದ ಬಾತುಕೋಳಿ ಕೊಡುತ್ತಲ್ಲ, ನನಗೇನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು ನಾನು ಅಂತ ಅವಳಿಗೆ ತುಂಬ ದುರಾಸೆ ಹುಟ್ಟುತ್ತೆ. ಆ ದುರಾಸೆಯಿಂದ ಒಂದು ದಿವಸ ಏನು ಮಾಡ್ತಾಳೆ, ಅಲ್ಲ ಇದೇನಕ್ಕೆ ಈ ಬಾತುಕೋಳಿ ಬರೀ ಮೂರು ಕಾಳು ಕೊಟ್ಟರೆ ಒಂದೇ ಮೊಟ್ಟೆ ಕೊಡುತ್ತೆ ದಿವಸಕ್ಕೆ, ನನಗಿದು ಸಾಕಾಗ್ತಾ ಇಲ್ಲ ಅಂದ್ಬಿಟ್ಟು ಅವಳು ದುರಾಸೆ ಬುದ್ಧಿಯಿಂದ ಏನು ಮಾಡ್ತಾಳೆ, ಓ ಇದ್ರ ಹೊಟ್ಟೆ ಒಳಗಡೆ ಪಕ್ಕ ಇರುತ್ತೆ, ನೋಡಲೇಬೇಕು ಇದನ್ನು ಅಂದ್ಬಿಟ್ಟು ಏನು ಮಾಡಿದಾಗ ಅವಳು ಆ ಬಾತುಕೋಳಿನ ಕುಯ್ದ್ಬಿಟ್ಟು ಏನು ಮಾಡ್ತಾಳೆ, ಅದನ್ನು ಬಗೀತಾಳೆ. ಆಗ ನೋಡಿದ್ರೆ ಆ ಬಾತುಕೋಳಿ ಒಳಗಡೆ ಏನೂ ಇರಲ್ಲ. ಆಗ ಅವಳು ಫುಲ್ಲು ತುಂಬ ಬೇಜಾರಾಗುತ್ತೆ, ಅಯ್ಯೋ ಈ ಬಾತುಕೋಳಿ ಇದ್ದಾಗ ನಾನು ನನಗೊಂದು ಮೊಟ್ಟೆ ಸಿಕ್ಕಿದ್ರಾರು ನನಗೆ ಸ್ವಲ್ಪ ದುಡ್ಡು ಸಿಗ್ತಾಯಿತ್ತು ಮಾರಿದಾಗ, ಈಗ ಬಾತುಕೋಳಿನೂ ಇಲ್ಲ, ನನಗೆ ಚಿನ್ನದ ಮೊಟ್ಟೆನೂ ಇಲ್ಲ, ದುಡ್ಡು ಇಲ್ಲ ಅಂದ್ಕೊಂಡು ಅವಳು ಆ ದುರಾಸೆ ಬುದ್ಧಿಯಿಂದ ಈಗ ಬಾತುಕೋಳಿನೂ ಇಲ್ಲ, ಚಿನ್ನನೂ ಇಲ್ಲ, ದುಡ್ಡು ಇಲ್ಲ, ಆ ಥರ ಆಯಿತು. Thank you friends, bye.